ಸ್ನೇಹಿತರೆ, ಈಗ ನಾಳೆ ಆಚರಣೆ ಮಾಡ್ತಾ ಇರುವಂಥ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತೀನಂತ. ವೈಶಾಖ ಮಾಸದ ಕೃಷ್ಣ ಪಕ್ಷದ ಈ ಏಕಾದಶಿಯನ್ನು ಅಪರಾ ಏಕಾದಶಿ ಅಥವಾ ಚಂಚಲ ಏಕಾದಶಿ ಅಂಥೇಳಿ ಕರೀತಾರೆ. ಈ ಏಕಾದಶಿ ನಾಳೆ ಭೃಗುವಾಸರಹ ಅಂದರೆ ಶುಕ್ರವಾರ, ಉತ್ತರ ಭಾದ್ರಪದ ನಕ್ಷತ್ರ, ಪ್ರೀತಿಯೋಗ, ಭವಕರಣದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇದು ಬಹಳಷ್ಟು ವಿಶೇಷತೆಯನ್ನು ಪಡೆದದ. ಅದಕ್ಕಾಗಿಯೇ ಈ ಏಕಾದಶಿಗೆ ಮಹಾರಾಷ್ಟ್ರದಲ್ಲಿ ವೈಶಾಖವಾಡಿ ಏಕಾದಶಿ, ಧನ ಸಂಪತ್ತನ್ನು ಕರುಣಿಸುವಂಥ ಈ ಏಕಾದಶಿ ಬಹಳಷ್ಟು ವಿಶೇಷತೆಯನ್ನು ಪಡೆದದ. ಸಾಮಾನ್ಯವಾಗಿ ನಾವು ಮಾಡಿದಂಥ ಕರ್ಮಗಳು ಕಳಿಬೇಕು ಅಂದರೆ ಶಾಸ್ತ್ರದಲ್ಲಿ ಹೇಳ್ತಾರೆ, ಏಕಾದಶಿ ಸಮಂ ಕಿಂಚಿತ್ ಪಾಪತ್ರಾಣಂ ನ ವಿದ್ಯತೆ. ಏಕಾದಶಿ ಆಚರಣೆಯನ್ನು ಮಾಡಿದರೆ ಪಾಪ ಪರಿಹಾರ ಬೇಗ ಆಗ್ತದಂತ. ಅದಕ್ಕಾಗಿ ಇವು ತಿಂಗಳಲ್ಲಿ ಬರುವಂಥ ಎರಡು ಏಕಾದಶಿ, ಒಂದು ಕೃಷ್ಣ ಪಕ್ಷದ ಏಕಾದಶಿ, ಒಂದು ಶುಕ್ಲ ಪಕ್ಷದ ಏಕಾದಶಿ. ಈ ಎರಡು ಏಕಾದಶಿಯನ್ನು ಎಷ್ಟು ಸಾಧ್ಯನೋ ಅಷ್ಟು ಅನ್ನವನ್ನು ಊಟ ಮಾಡಬಾರ್ದು, ಬೇಳೆ ಕಾಳುಗಳನ್ನು ತಿನ್ನಬಾರ್ದು. ಈ ರೀತಿಯಾಗಿ ಹಣ್ಣು ಹಾಲು ತೆಗೆದುಕೊಂಡು ಏಕಾದಶಿಯನ್ನು ಮಾಡಿರಿ. ಯಾರು ಏಕಾದಶಿಯನ್ನು ಮಾಡ್ತಾರೋ ಸಕಲ ಪಾಪಗಳು ಕರಗಿ ಹೋಗ್ತದಂತ. ಅದಕ್ಕಾಗಿ ಈ ಕಲಿಯುಗದಲ್ಲಿ ಭೂಲೋಕದಲ್ಲಿ ಇರುವಂಥ ಮನುಜರು ಏಕಾದಶಿಯನ್ನು ಪ್ರಯತ್ನಪೂರ್ವಕವಾಗಿ ಆಚರಣೆ ಮಾಡಬೇಕು. ನಾಳೆ ದಿವಸ ಅಪರ ಏಕಾದಶಿ ದಿವಸ ಭಗವಂತನ ತ್ರಿವಿಕ್ರಮ ರೂಪವನ್ನು ಸ್ಮರಣೆ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ನಾಳೆ ಯಾವ ವಿಶೇಷತೆ ಅದ, ಏನು ಅದ, ಒಂದು ಕಥೆ ಅದ, ಹೇಳ್ತೇನೆ ಕೇಳ್ರಿ. ಶ್ರೀಕೃಷ್ಣ ದೇವರು ಯುಧಿಷ್ಠರನಿಗೆ ಹೇಳ್ತಾ ಇದ್ದಾರೆ. ಪದ್ಮಪುರಾಣದಲ್ಲಿ ಉಲ್ಲೇಖ ಇರುವ ಹಾಗೆ ಈ ಕಥೆ ಬಹಳಷ್ಟು ಸುಂದರವಾಗ್ಯದ. ಹಿಂದೆ ಧರ್ಮನಿಷ್ಠನಾದಂಥ ಮಹೀಧ್ವಜನೆಂಬ ರಾಜ ಇರ್ತಾನೆ. ಆತನಿಗೆ ವಜ್ರಧ್ವಜ ಅನ್ನುವ ಒಬ್ಬ ದುಷ್ಟ ತಮ್ಮ ಇರ್ತಾನೆ. ಯಾವಾಗಲೂ ವಂಚನೆಯನ್ನು ಮಾಡೋದು, ಇನ್ನೊಬ್ಬರಿಗೆ ಕೆಟ್ಟತನವನ್ನು ಮಾಡೋದು, ಈ ರೀತಿಯಾಗಿ ಎಲ್ಲ ಕಡೆ ದುರ್ವ್ಯಾಪಾರವನ್ನು ಮಾಡ್ಕೋತ ಅಡ್ಡಾಡ್ತಿರ್ತಾನೆ. ಈ ರೀತಿ ಇರುವಂಥ ತಮ್ಮನಿಗೆ ಅಣ್ಣನನ್ನು ಕಂಡ್ರೆ ಆಗ್ತಿರೋದಿಲ್ಲ. ಯಾಕಂದರೆ ಮಹಿಧ್ವಜ ಬಹಳಷ್ಟು ದೇವರು, ಧರ್ಮ ಈ ರೀತಿಯಾಗಿ ಆಚರಣೆಯನ್ನು ಮಾಡ್ತಾ ಇರ್ತಾನೆ. ತಮ್ಮ ದುಷ್ಟ ಇರೋದಕ್ಕೆ ಆ ಅಣ್ಣನನ್ನು ಕಂಡ್ರೆ ತಮ್ಮನಿಗೆ ಆಗ್ತಾ ಇರೋದಿಲ್ಲ. ಹೀಗಾಗಿ ಆತನನ್ನು ಮೋಸದಿಂದ ಕರ್ಕೊಂಡು ಹೋಗಿ ಅಣ್ಣನನ್ನು ಕೊಂದು ಒಂದು ಅಶ್ವತ್ಥ ಮರದ ಕೆಳಗೆ ಸುಟ್ಟು ಹಾಕ್ಬಿಡ್ತಾನೆ. ಈ ರೀತಿ ಸುಟ್ಟು ಹಾಕಿದಾಗ ಮಹಿಧ್ವಜನಿಗೆ ಕೆಟ್ಟ ಸಾವು ಬಂದು ಬಿಡ್ತದ. ಕೆಟ್ಟ ಸಾವು ಪಡೆದಂಥ ಮಹಿಧ್ವಜ ಪಿಶಾಚಿ ಆಗಿಬಿಡ್ತಾನೆ. ಯಾವ ಮರದ ಕೆಳಗೆ ಸುಟ್ಟಿರ್ತಾನೋ ಅದ ಮರದ ಮೇಲೆ ಕುಳಿತು ಜನರಿಗೆ ತೊಂದರೆಯನ್ನು ಕೊಡಲಿಕ್ಕೆ ಶುರು ಮಾಡ್ತಾನೆ. ಹೀಗಿರಬೇಕಾದ್ರೆ ಒಮ್ಮೆ ಆ ಮಾರ್ಗವಾಗಿ ಧೂಮ್ರ ಅನ್ನುವ ಋಷಿಗಳು ಹೋಗ್ತಿರ್ತಾರೆ. ಅವರಿಗೆ ಈ ಪಿಶಾಚಿ ರೂಪ ಅವ್ರಿಗೆ ಕಣ್ಣಿಗೆ ಕಾಣಿಸ್ತದ. ಆಗ ಅವರಿಗೆ ಅರ್ಥ ಆಗ್ತದ ಈ ಪಿಶಾಚಿ ಯಾರು. ಯಾಕಂದರೆ ಋಷಿಮುನಿಗಳಿಗೆ ಅಷ್ಟೊಂದು ತಪಬಲ ಇರ್ತದೆ, ಕ್ಷಣ ಮಾತ್ರದಲ್ಲಿ ಅವರು ಏನು ಅಂತ ಕಂಡು ಹಿಡಿದು ಬಿಡ್ತಾರೆ. ಅದಕ್ಕೆ ಮೊದಲು ಏನು ಮಾಡ್ತಿದ್ರು, ರಾಜರಿಗೆ ಏನಾದರೂ ತೊಂದರೆಗಳು ಬಂದರೆ ಅವರು ಆ ತೊಂದರೆ ನಿವಾರಣೆಗಾಗಿ ಋಷಿಮುನಿಗಳ ಹತ್ರ ಹೋಗ್ತಿದ್ರು. ಕಷ್ಟ ಪರಿಹಾರಕ್ಕಾಗಿ ಅವರು ಕಷ್ಟ ಪರಿಹಾರ ಮಾರ್ಗವನ್ನು ಸೂಚಿಸ್ತಿದ್ರು. ಅದಕ್ಕಾಗಿ ಈಗಲೂ ಕೂಡ ಈ ಧೂಮ್ರ ಮಹರ್ಷಿಗಳು ಹೊರಟು ಹೋಗ್ತಾ ಇದ್ದಾರೆ. ದಾರಿಯಲ್ಲಿ ಆ ಅಶ್ವತ್ಥ ಮರದ ಮೇಲಿರುವಂಥ ಪಿಶಾಚಿ ಅವ್ರ ಕಣ್ಣಿಗೆ ಬೀಳ್ತದೆ. ಆ ಪಿಶಾಚಿ ಅಷ್ಟೇ ಅಲ್ಲ, ಅಲ್ಲಿ ಏನು ನಡೀತು, ಅವರ ತಮ್ಮ ತಮ್ಮ ದುಷ್ಟತನದಿಂದ ಅಣ್ಣನನ್ನು ಕೊಂದು ಅಲ್ಲಿ ಸುಟ್ಟಾಕಿರೋದು ಎಲ್ಲವೂ ಅವರ ಅರಿವಿಗೆ ಬರ್ತದೆ. ಆಗ ಧರ್ಮನಿಷ್ಠನಾದಂಥ ಆ ಮಹಿಧ್ವಜ ರಾಜನಿಗೆ ಈ ಪಿಶಾಚಿ ರೂಪದಿಂದ ಮುಕ್ತಿಯನ್ನು ಕೊಡಬೇಕು ಅಂಥೇಳಿ ಆ ಅಶ್ವತ್ಥ ಮರದ ಕೆಳಗೆ ಆ ದಿನ ಅಲ್ಲಿಯೇ ಇರ್ತಾರೆ. ಇದ್ದು ಏಕಾದಶಿ, ಈ ಅಪರಾ ಏಕಾದಶಿ ಅಂದರೆ ವೈಶಾಖ ಕೃಷ್ಣ ಪಕ್ಷದ ಏಕಾದಶಿ ಈ ನಾಳೆ ಆಚರಣೆ ಮಾಡ್ತಾ ಇರುವಂಥ ಅಪರಾ ಏಕಾದಶಿ. ವಿಶೇಷವಾಗಿ ನಮ್ಮ ಪೂರ್ವಜರಿಗೂ ಯಾರಿಗೆ ಮುಕ್ತಿ ದೊರಕುವುದಿಲ್ಲ, ನಾಳೆ ದಿವಸ ಏಕಾದಶಿಯನ್ನು ಮಾಡಿ ನಾವು ಕೂಡ ಅವರ ಹೆಸರಲ್ಲಿ ಪೂಜೆಯನ್ನು ಮಾಡಿದಾಗ ಅವ್ರಿಗೆ ಮುಕ್ತಿ ದೊರಕ್ತದಂತೆ. ಅದೇ ರೀತಿಯಾಗಿ ಋಷಿಮುನಿಗಳು ಆ ದಿನ ಅಲ್ಲಿಯೇ ತಂಗಿ ಆ ಏಕಾದಶಿ ಆಚರಣೆಯನ್ನು ಮಾಡಿ ಆ ಏಕಾದಶಿ ಪುಣ್ಯಫಲವನ್ನು ಮಹಿಧ್ವಜನಿಗೆ ಧಾರೆ ಎರಿತಾರೆ. ಯಾವಾಗ ಆ ಏಕಾದಶಿ ಪುಣ್ಯವನ್ನು ಧಾರೆ ಎರೆದ್ರೋ ಮಹಿಧ್ವಜ ಪಿಶಾಚ ರೂಪದಿಂದ ಮುಕ್ತಿಯನ್ನು ಹೊಂದ್ತಾನೆ. ಅದಕ್ಕಾಗಿ ನಾಳೆ ಆಚರಣೆ ಮಾಡುವಂಥ ಈ ಅಪರಾ ಏಕಾದಶಿ ಬ್ರಹ್ಮಹತ್ಯಾ ದೋಷ ಭೂತವಾದಿ ದುಷ್ಟಯೋನಿಯಲ್ಲಿ ಏನಾದರೂ ನಮ್ಮ ಪೂರ್ವಜರು ಜನಿಸಿದರೆ ಅದೆಲ್ಲವೂ ಅವರಿಗೆ ಮುಕ್ತಿ ಸಿಗ್ತದಂತ. ಅದಕ್ಕಾಗಿ ನಮ್ಮ ಪೂರ್ವಜರ ಹೆಸರಲ್ಲಿ ನಾಳೆ ಈ ದಿವಸ ಏಕಾದಶಿ ಉಪವಾಸವನ್ನು ಮಾಡಿ ಭಗವಂತನಲ್ಲಿ ಪೂಜೆಯನ್ನು ಮಾಡಿದಾಗ ನಮ್ಮ ಪೂರ್ವಜರು ಕೂಡ ಯಾರಾದರೂ ಈ ರೀತಿಯಾಗಿ ಬಹುಶಃ ನಿಮ್ಮ ಮನೆಗೂ ಕಾಡಲಿಲ್ಲ ಅಂದರೆ ಬಹುಶಃ ಅವರಿಗೆ ನಾನಾ ರೀತಿಯಿಂದ ನರಳ್ತಾ ಇದ್ದರೂ ಕೂಡ, ಯಾವುದೇ ಯೋನಿಯಲ್ಲಿ ಹುಟ್ಟಿ ನರಳ್ತಾ ಇದ್ದರೂ ಕೂಡ ಅವರಿಗೆ ಮುಕ್ತಿ ಸಿಗ್ತದೆ. ಅದಕ್ಕಾಗಿ ಅಪರ ಏಕಾದಶಿ ವೈಶಾಖ ಕೃಷ್ಣ ಮಾಸದಲ್ಲಿ ಬಹಳಷ್ಟು ಮಹತ್ವವನ್ನು ಪಡ್ತದೆ. ಈ ಭೂಮಿ ಮೇಲೆ ಹುಟ್ಟುತ್ತೇವೆ ಅಂದ್ರೆ ಏನಿಲ್ಲ, ಒಂದಿಲ್ಲ ಒಂದು ತಪ್ಪುಗಳನ್ನು ನಾವು ಎಷ್ಟೇ ಸರಿಯಾಗಿ ನಡ್ಕೊಂಡ್ರೂ ಕೂಡ ಒಂದಿಲ್ಲ ಒಂದು ತಪ್ಪನ್ನು ಮಾಡೇ ಮಾಡ್ತೀವಿ. ಅದಕ್ಕೆ ಬ್ರಹ್ಮಾಂಡ ಪುರಾಣದಲ್ಲಿ ಹೇಳ್ತಾರೆ, ನೇದೃಶಂ ಪಾವನಂ ಕಿಂಚಿನ್ ರಾಣಾಂ ಭುವಿ ವಿದ್ಯತೆ ಯಾದೃಶಂ ಪದ್ಮನಾಭಸ್ಯ ದೀನಂ ಪಾತಕ ಹಾನಿದಂ ಅಂಥೇಳಿ. ಮನುಷ್ಯ ಪ್ರತಿದಿನ ಒಂದಿಲ್ಲ ಒಂದು ತಪ್ಪು ಪಾಪಕರ್ಮಗಳನ್ನು ಮಾಡೇ ಮಾಡ್ತಾನೆ. ಆ ಎಲ್ಲ ಪಾಪಕರ್ಮಗಳನ್ನು ನಾವು ಕಳ್ಕೊಳ್ಬೇಕು ಅಂದರೆ ಏಕಾದಶಿ ವ್ರತವನ್ನು ಮಾಡಿಯೇ ಕಳ್ಕೊಳ್ಬೇಕು. ಎಲ್ಲ ಒಂದು ಕರ್ಮವನ್ನು ಕಳೆಯುವಂಥ ಶಕ್ತಿ ಈ ಏಕಾದಶಿಗೆ ಅದ. ಪ್ರತಿ ಸಲ ಹೇಳಿದಾಗೆ ಇವತ್ತು ಸಂಕಲ್ಪಪೂರ್ವಕವಾಗಿ ನಿಮಗೂ ಕೂಡ ಹೇಳ್ಕೊಡ್ತೀನಿ.
ಏಕಾದಶಿ ವ್ರತ ದಶಮಿ, ಏಕಾದಶಿ, ದ್ವಾದಶಿ ದಿನತ್ರಯಗಳಲ್ಲಿ ಆಚರಣೆ, ಅಂದರೆ 3 ದಿವಸ ಆಚರಣೆ ಅಂತ ಹೇಳಿದೆ. ಅಂದರೆ ಇವತ್ತು ದಶಮಿ ಆಚರಣೆ ಇರ್ತದೆ. ಏಕಭುಕ್ತ ಅಂದರೆ ಒಂದು ಊಟವನ್ನು ಮಾಡಬೇಕು, ರಾತ್ರಿ ಏನಾದರೂ ತಿಂಡಿಯನ್ನು ತಿನ್ನಬೇಕು. ನಾಳೆ ಮಾರನೇ ದಿವಸ ಏಕಾದಶಿ ಪೂರ್ಣ ಉಪವಾಸ ಮಾಡ್ಬೋದು, ಹಾಲು ಹಣ್ಣು ತೆಗೆದುಕೊಂಡು ಮಾಡ್ಬೋದು, ಇಲ್ಲ ಅಂತಂದರೆ ಏನಾದರೂ ಅವಲಕ್ಕಿ ತಿಂದು ನಿಮಗೆ ಹೆಂಗೆ ಅನುಕೂಲ, ನಿಮ್ಮ ಆರೋಗ್ಯಕ್ಕೆ ಎಷ್ಟು ಸರಿ ಅನ್ನಿಸ್ತದೋ ಆ ರೀತಿಯಾಗಿ ಉಪವಾಸವನ್ನು ಮಾಡಿರಿ. ಯಾಕಂದರೆ ನಾವು ಹೇಳ್ತೀವಿ ನಿರಾಹಾರ ಉಪವಾಸ ಮಾಡಿದರೆ ಅತ್ಯಂತ ಶ್ರೇಷ್ಠ ಅಂಥೇಳಿ, ಹಾಲು ಹಣ್ಣು ತೆಗೆದುಕೊಂಡು ಮಾಡಿದರೆ ಶ್ರೇಷ್ಠ ಅಂಥೇಳಿ. ನಿಮಗೆ ಆಗುವುದಿಲ್ಲ, ನಿಮ್ಮ ಆರೋಗ್ಯಕ್ಕೆ ಏನಾದರೂ ತೊಂದರೆ ಆದರೆ ಅದಕ್ಕಾಗಿ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಏಕಾದಶಿ ಆಚರಣೆಯನ್ನು ಮಾಡಿರಿ. ಏಕಾದಶಿ ದಿವಸ ತಪ್ಪಿಯೂ ಕೂಡ ಅನ್ನವನ್ನು ಊಟ ಮಾಡಬೇಡ್ರಿ, ಯಾಕಂದರೆ ನಿಮ್ಮ ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮ ಬೀರ್ತದೆ. ಏಕಾದಶಿ ದಿವಸ ಅನ್ನವನ್ನು ಊಟ ಮಾಡಿದರೆ ಆರೋಗ್ಯದಲ್ಲಿ ತೊಂದರೆ ಅಷ್ಟೇ ಅಲ್ಲ, ಧನ ಧಾನ್ಯದಿಂದಲೂ ಕೂಡ ನಿಮಗೆ ದಾರಿದ್ರ್ಯ ಉಂಟಾಗ್ತದೆ. ಅದಕ್ಕಾಗಿ ಏಕಾದಶಿ ಒಂದು ದಿವಸ ಆದರೂ ಅನ್ನವನ್ನು ಊಟವನ್ನು ಮಾಡಬೇಡ್ರಿ. ಯಾಕೆ ಅನ್ನವನ್ನು ನಾವು ಊಟ ಮಾಡಬಾರ್ದು ಅಂತಂದರೆ ಬ್ರಹ್ಮ ಹತ್ಯಾದಿ ಪಾಪಗಳೇನಿವೆ ಅಲ್ಲ, ಅವೆಲ್ಲವೂ ಏಕಾದಶಿ ದಿವಸ ಅನ್ನದಲ್ಲಿ ಆಶ್ರಯವನ್ನು ಪಡೆದಿರ್ತದೆ. ಏಕಾದಶಿ ದಿವಸ ಅನ್ನವನ್ನು ಊಟ ಮಾಡಿದರೆ ಬ್ರಹ್ಮಹತ್ಯಾ ದೋಷ ಬರ್ತದೆ, ನಾನಾ ಥರದ ಪಾಪಗಳಿಂದ ಯುಕ್ತರಾಗ್ತಾರೆ. ಅದಕ್ಕಾಗಿ ಏಕಾದಶಿ ಒಂದು ದಿನ ಮಾತ್ರ ಅನ್ನವನ್ನು ಊಟ ಮಾಡಬಾರ್ದು. ಇನ್ನು ಏಕಾದಶಿ ವ್ರತ ಆರಂಭ ದಶಮಿ ದಿವಸ ಅಂತ ಹೇಳಿದೆ. ಇವತ್ತು ಸಾಯಂಕಾಲ ದೀಪವನ್ನು ಹಚ್ತಾ, ಅಂದರೆ ಇವತ್ತು ರಾತ್ರಿ ಊಟ ಇರುವುದಿಲ್ಲ, ಸಾಯಂಕಾಲ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪವನ್ನು ಹಚ್ತಾ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ದಶಮಿ ದಿವಸೇ ಪ್ರಾಪ್ತೆ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ ಅಂಥೇಳಿ ಇವತ್ತಿನಿಂದ ಇವತ್ತು, ನಾಳೆ ಮತ್ತು ದ್ವಾದಶಿ 3 ದಿವಸ ಏಕಾದಶಿ ವ್ರತವನ್ನು ಆರಂಭ ಮಾಡ್ತಾ ಇದ್ದೇನೆ. ಯಾವುದೇ ವಿಘ್ನಗಳು ಬಾರದೇ ಇರಲಿ ನನ್ನ ಏಕಾದಶಿ ವ್ರತಕ್ಕೆ ಅಂಥೇಳಿ ಬೇಡಿಕೊಂಡು ದೇವರ ಮುಂದೆ ಸಂಕಲ್ಪ ಮಾಡಿಕೊಳ್ಬೇಕು. ಮಾರನೇ ದಿವಸ ಏಕಾದಶಿ ದಿವಸ ಬೆಳಗ್ಗೆ ಬೇಗ ಎದ್ದು ದೇವರನ್ನು ನೋಡ್ತಾ, ಅಂದರೆ ಎದ್ದು ಬಂದ ತಕ್ಷಣ ದೇವರಿಗೆ ನಮಸ್ಕಾರ ಮಾಡ್ತಾ ಹೇಳಬೇಕು. ಏಕಾದಶಂ ನಿರಾಹಾರೋ ಸ್ಥಿತ್ವಾ ಹನಿ ಪರೇಹಂ ಭೋಕ್ಷಾಮಿ ಪುಂಡರೀಕಾಕ್ಷ ಶರಣಮ್ಮೇ ಭವಾಚ್ಯುತ ಅಂಥೇಳಿ. ಅಂದರೆ ನೀವು ಯಾವ ರೀತಿ ಏಕಾದಶಿ ಮಾಡ್ತೀರಿ, ಹಾಲು ಹಣ್ಣು ತೆಗೆದುಕೊಂಡು ಮಾಡ್ತೀರೋ, ನಿರಾಹಾರ ಮಾಡ್ತೀರೋ, ಅಥವಾ ಏನಾದರೂ ತಿಂದು ಮಾಡ್ತೀರೋ, ಆ ಏಕಾದಶಿ ಈ ರೀತಿಯಾಗಿ ಏಕಾದಶಿ ಆಚರಣೆಯನ್ನು ಮಾಡ್ತಾ ಇದ್ದೇನೆ. ಭಗವಂತ ನನ್ನ ಎಲ್ಲ ಸಂಕಷ್ಟಗಳು ದೂರ ಆಗಲಿ ಅಂತ ಹೇಳಿ ಬೇಡಿಕೊಂಡು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮುಂದೆ ನಿಮ್ಮ ಕೆಲಸವನ್ನು ಮಾಡಿಕೊಳ್ಬೇಕು. ಅದಾದಮೇಲೆ ದ್ವಾದಶಿ ದಿವಸ ಬೆಳಗ್ಗೆ ಬೇಗ ಅಡುಗೆ ನೈವೇದ್ಯ ಎಲ್ಲವನ್ನು ಮಾಡಿ ನಂತರ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿ ದ್ವಾದಶಿ ಅಂದರೆ 3 ದಿವಸದ ಪೂಜೆಯನ್ನೆಲ್ಲ ಮುಗಿಸಿದ ಮೇಲೆ ಭಗವಂತನಲ್ಲಿ ಬೇಡ್ಕೊಳ್ಬೇಕು. ಅಜ್ಞಾನ ತಿಮಿರಾಂಧಸ್ಯ ವ್ರತಾನಾನೇನ ಕೇಶವ ಪ್ರಸೀದ ಮುಖೋನಾಥ ಜ್ಞಾನದೃಷ್ಟಿ ಪ್ರದೋಭವ. ನಾನು ಈ 3 ದಿವಸ ಏಕಾದಶಿ ವ್ರತವನ್ನು ಜ್ಞಾನ ಅದನೋ ಅಥವಾ ಅಜ್ಞಾನದಿಂದಲೋ ಏನಾದರೂ ತಪ್ಪುಗಳನ್ನು ಮಾಡಿದರೆ ಆ ತಪ್ಪುಗಳೆಲ್ಲ ಮನ್ನಿಸಿ ಈ ಏಕಾದಶಿ ವ್ರತ ಪೂರ್ಣ ಫಲವನ್ನು ಕೊಡು. ಏಕಾದಶಿ ಉಪವಾಸೇನ ದ್ವಾದಶಿ ಪಾರಣೆಯ ಚ ಯದರ್ಜಿತಂ ಮಯಾ ಪುಣ್ಯಂ ತೇನ ಪ್ರೀಣಾತು ಕೇಶವ. ನೀನು ಈ ಏಕಾದಶಿ ವ್ರತದಿಂದ ಪ್ರೀತನಾಗಿ ನನ್ನೆಲ್ಲ ಸಂಕಷ್ಟಗಳು ಕಳಿಬೇಕು. ಈ ರೀತಿಯಾಗಿ ಬೇಡ್ಕೊಂಡು 3 ದಿವಸ ಏಕಾದಶಿ ವ್ರತವನ್ನು ಮಾಡಬೇಕು. ಇನ್ನು ಏಕಾದಶಿ ದಿವಸ ಬೆಳಗ್ಗೆ ಬೇಗ ಎದ್ದು ಸ್ನಾನವೆಲ್ಲ ಮಾಡಿಕೊಂಡು ದೇವರ ಕಟ್ಟೆ ಮೇಲೆ ರಂಗವಲ್ಲಿಯನ್ನು ಹಾಕ್ಕೊಂಡು ಏಕಾದಶಿ ದಿವಸ ವಿಷ್ಣುವಿನ ಪೂಜೆಯನ್ನು ಯಾವ ರೀತಿ ಅಂದರೆ, ನಿಮ್ಮ ಮನೆಯಲ್ಲಿ ಯಾವ ಒಂದು ವಿಷ್ಣುವಿನ ಅವತಾರ ಇರ್ತದೋ, ದಶಾವತಾರದಲ್ಲಿ ಯಾವುದೇ ಅವತಾರ ಇದ್ರೂ ನಡೀತದ, ಲಕ್ಷ್ಮೀ ಸಹಿತ ವಿಷ್ಣು ಇದ್ರೂ ನಡೀತದ, ಫೋಟೋ ಇದ್ರೂ ನಡೀತದ, ಅಥವಾ ಮೂರ್ತಿ ಇದ್ರೂ ಕೂಡ ನಡೀತದ. ಈ ರೀತಿ ಕಟ್ಟೆ ಮೇಲೆ ರಂಗವಲ್ಲಿನ ಶಂಖ, ಚಕ್ರ, ಗದಾ, ಪದ್ಮ ಎಲ್ಲವನ್ನ ಹಾಕ್ಕೊಳ್ಬೇಕು. ಜಾಗ ಇದ್ದರೆ 14 ಶಂಖ, 14 ಚಕ್ರ ನಾಳಿನ ದಿವಸ ಹಾಕಬೇಕು. 14 ಲೋಕಗಳಿಗೆ ಒಡೆಯ ಅಂತ ಹೇಳ್ತೇವೆ. 14 ಶಂಖ, 14 ಚಕ್ರವನ್ನು ಹಾಕಬೇಕು. ಅಕಸ್ಮಾತ್ ಜಾಗ ಇಲ್ಲ ಅಂದರೆ ಒಂದೇ ಶಂಖ ಒಂದೇ ಚಕ್ರವನ್ನು ಸಹ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹಾಕ್ಬೋದು. ನಂತರ 4 ದೀಪಗಳನ್ನು ಹಚ್ಚಿ ಇಟ್ಟು ಸಂಕಲ್ಪ ಮಾಡ್ಕೊಳ್ಬೇಕು. ನಾನು ಸಂಕಲ್ಪ ಮಂತ್ರ ಹೇಳ್ತೀನಿ, ನೀವು ಕೇಳಿ ಅಕ್ಷತೆಯನ್ನು ಬಿಟ್ಟರೆ ಸಾಕು. ಮಮ ಆತ್ಮನಃ ಶ್ರುತಿಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾರಣಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಶ್ರೀಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಯಥಾ ಮಿಲಿತೋಪಚಾರದ್ರವ್ಯೈಃ ಏಕಾದಶಿ ನಿಮಿತ್ಯ ಶ್ರೀ ಕಮಲಾಲಯಾಯ ಮಧುಸೂದನ ಪೂಜನಂಚ ಕರಿಷ್ಯೆ ಅಂಥೇಳಿ ನೀರನ್ನು ಬಿಟ್ಕೊಂಡು ಮೊದಲು ಗಣಪತಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ಗಣಪತಿ ದೇವರಿಗೆ ಸ್ಮರಣೆಯನ್ನು ಮಾಡಿಕೊಂಡು ನಂತರ ವಿಷ್ಣು ಸಹಿತ ಲಕ್ಷ್ಮೀ ದೇವಿ ಸ್ಮರಣೆಯನ್ನು ಮಾಡಿಕೊಳ್ಬೇಕು. ನಮಸ್ತೆ ಭಗವನ್ ದೇವ ಲೋಕನಾಥ ಜಗತ್ಪತೆ ಕ್ಷೀರೋದವಾಸಂ ದೇವಂ ಶೇಷಭೋಗಾನುಶಾಯಿನಂ ವರಂ ವರಣ್ಯಂ ವರದಂ ಕರ್ತಾರಮಕೃತಂ ಪ್ರಭೋ ವಿಶ್ವೇಶ್ವರಮಜಂ ವಿಷ್ಣುಂ ಸರ್ವಜ್ಞಂ ಅಪರಾಜಿತಂ. ನಂತರ ಲಕ್ಷ್ಮೀ ಸಹಿತ ವಿಷ್ಣು ದೇವತಾಭ್ಯ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಪೂರ್ಣ ಪೂಜೆಯನ್ನು ಮಾಡಬೇಕು. ಒಂದು ವಿಶೇಷವಾಗಿರುವಂಥ ಶ್ಲೋಕದ ಪಿತೃಗಳಿಗೆ ಮೋಕ್ಷವನ್ನು ಕರುಣಿಸಲಿಕ್ಕೆ ನಾಳೆ ದಿವಸ ಏಕಾದಶಿ ಪೂರ್ಣವಾಗಿ ಪೂಜೆ ಎಲ್ಲ ಆದಮೇಲೆ ಈ ಶ್ಲೋಕವನ್ನು ಹೇಳಬೇಕು. ಅಮೂರ್ತಾನಾಂ ಸುಮುಹೂರ್ತಾನಾಂ ಪಿತೃಣಾಂ ದೀಪ್ತತೇಜಸಾಂ ನಮಸ್ಯಾಮಿ ಸದಾ ತೇಷಾಂ ಧ್ಯಾಯಿನಾಂ ಯೋಗಚಕ್ಷುಷಾಂ ದೇವತಾಭ್ಯಃ ಪಿತೃಭ್ಯಶ್ಚ ಮಹಾಯೋಗಿಭ್ಯ ಏವ ಚ ನಮಸ್ವದಾಯ ಸ್ವಾಹ ಹೇ ನಿತ್ಯಮೇವ ನಮೋ ನಮಃ ಅಂಥೇಳಿ. ನಮ್ಮ ಪಿತೃಗಳು ಯಾವುದೇ ಒಂದು ಯೋನಿಗಳಲ್ಲಿ ಜನಿಸಿದರು, ಯಾವುದೇ ಒಂದು ಪಿಶಾಚ ರೂಪದಲ್ಲಿದ್ದರೂ ಕೂಡ ಅವ್ರಿಗೆ ಮೋಕ್ಷವನ್ನು ಕರುಣಿಸು ಅಂಥೇಳಿ ನಾಳೆ ದಿವಸ ಉಪವಾಸ ಮಾಡಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ನಿಮ್ಮ ಪಿತೃಗಳಿಗೂ ಕೂಡ ಮೋಕ್ಷ ಪ್ರಾಪ್ತಿಯಾಗ್ತದೆ. ಈ ರೀತಿಯಾಗಿ ವೈಶಾಖ ಮಾಸದ ಏಕಾದಶಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.